ಆ, ಎಲ್ಲ ಕಲಾವಿದರಿಗೆ ಮತ್ತು ತಂತ್ರಜ್ಞರಿಗೆ ನನ್ನ ನಮಸ್ಕಾರ, ಧನ್ಯವಾದ ಕೂಡ. ಮತ್ತು ಎಲ್ಲ ತಂತ್ರಜ್ಞರಿಗೆ, ಎಲ್ಲ ಕಲಾವಿದರಿಂದ ಕೂಡ ಒಂದು ಧನ್ಯವಾದ. ಆ, ನಿಮ್ಮಗಳ ಜೊತೆ ಏನು ಒಂದು ವರ್ಷದ ಒಂದು ಜರ್ನಿ ಇತ್ತು, ಖುಷಿಯಾಯಿತು. ಸಾಕಷ್ಟು ಕಲಾವಿದರುಗಳ ಜೊತೆ, ತಂತ್ರಜ್ಞರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ತು. ಕಲರ್ಸ್ ಕನ್ನಡಕ್ಕೆ ಮತ್ತು ಶ್ರೀ ಸಾಯಿ ಆಂಜನೇಯ ಕಂಪನಿ, ಇದಕ್ಕೆ ನಮ್ಮೆಲ್ಲರ ಒಂದು ಆ, ಧನ್ಯವಾದ. ಇಲ್ಲಿಂದ ಸಾಕಷ್ಟು ಖುಷಿಯ ನೆನಪುಗಳನ್ನು ನಾವು ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇದೇ ಏನು ಅಂತ್ಯ ಅಲ್ಲ, ಇನ್ನೊಂದು ಸಾರಿ ಬೇರೆ ಬೇರೆ ಸೆಟ್ಗಳಲ್ಲ ಅಥವಾ ಇದೇ ಕಂಪನಿಯ ಒಂದು ಧಾರಾವಾಹಿಗಳಲ್ಲ ಅಥವಾ ಇದರಲ್ಲಿ ಮತ್ತೆ ಜೊತೆಯಾಗೋಣ. ಕೆಲವೊಂದು ಆರ್ಟಿಸ್ಟ್ಗಳು ಬೇಜಾರು ಮಾಡಿಕೊಂಡ್ರು ಅನ್ಸಿದ್ದು ನೋಡಿದೆ ರೂಮ್ನಲ್ಲಿ. ಸ್ವಾಭಾವಿಕ, ಇಷ್ಟು ದಿನದ ಒಂದು ಎಲ್ಲರ ಜೊತೆ ಒಂದು ಆ ಅವಿನಾಭಾವ ಸಂಬಂಧ ಇತ್ತಲ್ಲ, ಅದು ದೂರ ಆದಾಗ ನೋವಾಗುತ್ತೆ. ಗೊತ್ತು ಪ್ರತಿಯೊಬ್ಬರಿಗೂ ಇನ್ನೊಂದು ಸೀರಿಯಲ್ ಸಿಗುತ್ತೆ ಅಥವಾ ಇನ್ನೊಂದು ಸಿನಿಮಾ ಸಿಗುತ್ತೆ ಅಂತ. ಆದರೆ ಇಲ್ಲಿ ಸಿಕ್ಕಿದ ಅಷ್ಟೂ ಜನರ ಪ್ರೀತಿ ಮತ್ತೊಂದು ಸೆಟ್ಟಲ್ಲಿ ಸಿಗುತ್ತೆ ಅನ್ನೋಕ್ಕಾಗಲ್ಲ. ಅದೆಲ್ಲವನ್ನ ಕೊಟ್ಟಿದ್ದೀರಿ. ನಮ್ಮನ್ನು ಕೂಡ ಈ ಕಂಪನಿ ಆಗಲಿ, ಡೈರೆಕ್ಟರ್ಗಳಾಗಲಿ, ಶ್ರವಂತ್ ಇರ್ಬೋದು, ಕುಮಾರ್ ಅವರು ಇರ್ಬೋದು, ಯತೀಶ್ ಅವರು ಇರ್ಬೋದು, ಚಂದ್ರು ಸರ್ ಇರ್ಬೋದು, ಹಾಗೆ ಹೊರತು ಎಲ್ಲರದ್ದು ಎಲ್ಲರನ್ನೂ ನಾನು ಸೇರಿಸಿ ಹೇಳ್ತಿರೋದು. ಮತ್ತೆ ಮತ್ತೆ ತಮಗೆಲ್ಲರಿಗೂ ಧನ್ಯವಾದ. ಮತ್ತೆ ಸಿಗೋಣ. ನಮಸ್ಕಾರ.
ನನಗೂ ಅಷ್ಟೇ, ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ನಾಲ್ಕೈದು ಜನ ಡೈರೆಕ್ಟರ್ಗಳು ಚೇಂಜ್ ಆಗಿದ್ದಾರೆ. ಟೀಮ್ ಹಂಗಿದೆ ಹಿಂಗಿದೆ, ಚೆನ್ನಾಗಿಲ್ಲ, ಸೊ ಅಲ್ಲೆಲ್ಲ ಕಿರಿಕಿರಿ ಅಂತೆ, ಅದಂತೆ ಇದಂತೆ ಅಂತ ಒಂದಷ್ಟು ಹೇಳಿದ್ರು. ಅಂದರೆ ಗೊತ್ತಿಲ್ಲ ಅದು ತಪ್ಪು ಹೇಳಿದ್ರು ಸರಿ ಹೇಳಿದ್ರು, ಬಟ್ ನನಗೆ ಯಾವತ್ತೂ ಕೂಡ ಆ ರೀತಿ ಒಂದು ಒಂದು ನ್ಯೂನ್ಯತೆಯೂ ಕೂಡ ನನಗೆ ಕಂಡು ಬಂದಿಲ್ಲ. ಇವನ್ ಟೆಕ್ನಿಷಿಯನ್ ಆಗಿರ್ಬೋದು, ಎಲ್ಲ ಸೂಪರಾಗಿ ಸಪೋರ್ಟ್ ಮಾಡಿದ್ದೀರಾ. ಇನ್ನು ಆರ್ಟಿಸ್ಟ್ಗಳಂತೂ ಹೇಳಂಗೆ ಇಲ್ಲ. ಗೊತ್ತಿಲ್ಲ ನನಗೆ, ಅಂದರೆ ನಮ್ಮ ಪುಣ್ಯನೋ ಏನೋ, ಅಂದರೆ ಒಳ್ಳೊಳ್ಳೆ ಈ ಥರದ್ದು ಸಿಗೋದು ತುಂಬ ಕಡಿಮೆ. ಅಂದರೆ ಹತ್ತರಲ್ಲಿ ಒಂದು ಅಂತ ಹೇಳ್ತಾರಲ್ಲ ಆ ಥರ. ಅಂದರೆ ಯಾರಿಗೂ ಕೂಡ ಒಂದು ಈಗೋ ಅನ್ನೋದು ಇರಲಿಲ್ಲ. ಸೊ ಇದ್ದರೆ ಅದು ಜಾಸ್ತಿ ಇದ್ದಿದ್ದು ನನಗೆ ಅನಿಸುತ್ತೆ, ಅದು ಬಿಟ್ಟು ಯಾರಿಗೂ ನನಗೆ ಆ ರೀತಿ ಕಾಣಿಸ್ತಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ. ಇದು ಬರೀ ಇದು ಒಂದು ಎಂಡಿಂಗ್ ಅಂತ ಹೇಳ್ತಾ ಇಲ್ಲ, ಇದು ಈ ಥರ ಜರ್ನಿ ಇನ್ನು ಮುಂದೆ ಹೋಗೋಣ, ಎಲ್ರೂ ಜೊತೆಲೇ ಹೋಗೋಣ ಅಷ್ಟೇ. ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು.
ಆ, ಆಮೇಲೆ ಇನ್ನೊಂದು ಸಾರಿ ನಾನು ಮರ್ತ್ಬಿಟ್ಟೆ. ಆ, ವಿಶೇಷವಾಗಿ ಅದು ನನ್ನ ವೈಯಕ್ತಿಕ ಸಂಬಂಧನೂ ಇರ್
ಏ, ನಾನೇ ಇಲ್ಲ, ನನ್ನನ್ನು ಬಿಟ್ಟು ಎಲ್ಲ ಸ್ಪೀಚ್ ಹೊಡಿತಾ ಇದೀರಾ.
ಆ, ವಿಶೇಷವಾಗಿ ನನ್ನ ವೈಯಕ್ತಿಕ ಸಂಬಂಧನೋ ಅಥವಾ ಎಲ್ಲರದ್ದು ಸಂಬಂಧನೋ ಏನೋ ನನಗೆ ಗೊತ್ತಿಲ್ಲ. ಆ, ಸೂರಿ, ಹೆಂಗೆ ಹೇಳಲಿ, ತುಂಬ thanks ಕಣ.
ನೋವಾಗುತ್ತೆ, ಬೇಜಾರಾಗುತ್ತೆ. ಹಾಗೆಯೇ ಫಸ್ಟ್ ಟೈಮು ಹೀರೋಯಿನ್ ಆಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಮಗ, ಒಳ್ಳೆಯದಾಗಲಿ. ತಾವೂ ಅಷ್ಟೇ, ಎಲ್ಲರದ್ದು ಪ್ರತಿಯೊಬ್ಬರದ್ದು ಹೆಸರು ಹೇಳ್ತಾ ಹೋದರೆ ಅದು ಇನ್ನೆಲ್ಲೋ ಒಂದು ಕಡೆ ಹೋಗುತ್ತೆ. ಇಷ್ಟೇ, ಎಲ್ಲರೂ ಖುಷಿ ಖುಷಿಯಾಗಿ ಬಿಟ್ಟು ಏನಾದ್ರು ಒಂದು ಮಾತಾಡು.
ಎಲ್ಲರೂ ಏನಾದ್ರು ಮಾತಾಡಿ.
ಹೇಳಿ ದೃಷ್ಟಿ ಏನಾದ್ರು ಹೇಳಿ.
ಮತ್ತೆ.
ಅಷ್ಟೇನಾ ಮಾತಾಡ್ತೀರಾ?
ಎಲ್ಲರೂ ಮಾತಾಡ್ತಾಳೆ, ಪ್ರಿಪೇರ್ ಮಾಡ್ಕೊತಿದ್ದಾಳೆ.
ಇಲ್ಲ ಇಲ್ಲ,
ಮಾತಾಡು ತನ್ಮಯಿ, ಮಾತಾಡು.
ಎಕ್ಸಾಮಿನೇಷನ್.
ತುಂಬ ವರ್ಷಗಳ ನಂತರ, ತುಂಬ ವರ್ಷಗಳ ನಂತರ ಅಂತ ನಾನು ಆ್ಯಕ್ಟಿಂಗ್ ಕರಿಯರ್ ಶುರು ಮಾಡಿದಾಗಿಂದ ಇಷ್ಟೊಂದು ರೆಕಗ್ನಿಷನ್ ಆಗಲಿ ಪ್ರೀತಿ ಆಗಲಿ ಸಿಕ್ಕಿರೋ ಮೊದಲನೇ ಪ್ರಾಜೆಕ್ಟ್ ಇದು ನನಗೆ. ಎಲ್ಲರೂ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಇಷ್ಟು ಬೇಗ ಮುಗಿಬಾರ್ದಾಗಿತ್ತು, ಕಾರಣಾಂತರಗಳಿಂದ ಮುಗೀತಾ ಇದೆ. ಒಂದೇ ಅಂದರೆ ಒಂದು ಬೇಜಾರೇನೆಂದರೆ, ಒಂದು ಅವಾರ್ಡ್ ಫಂಕ್ಷನ್ ಅಟೆಂಡ್ ಮಾಡಿದೆ, ನಮ್ಮ ನಮ್ಮ ಹಾರ್ಡ್ ವರ್ಕ್ಗೆ ಒಂದು ಒಂದು ರೆಕಗ್ನಿಷನ್ ಆಗಲಿ ಅಥವಾ ಒಂದು ಅಕ್ನಾಲೆಜ್ಮೆಂಟ್ ಸಿಗಲಿಲ್ಲ ಅನ್ನೋದೊಂದು ಬೇಜಾರಷ್ಟೇ. ಅದು ಬಿಟ್ಟರೆ ಯಾವತ್ತೂ ಒಂದೇ ಒಂದು ದಿವಸಕ್ಕೂ ಕೂಡ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಮೇಕಪ್ ಮಾಡ್ಕೊಂಡು ಬರೋವಾಗ ಅಯ್ಯೋ ಇವತ್ತು ಹೋಗ್ಬೇಕಲ್ಲಪ್ಪ ಅಂತ ಒಂದು ದಿವಸ ಕೂಡ ಒಂದು ಕ್ಷಣ ಕೂಡ ಅನಿಸಿಲ್ಲ. ಅಷ್ಟು ಖುಷಿ ಕೊಟ್ಟಿದೆ ಈ ಪ್ರಾಜೆಕ್ಟು. ಇದಕ್ಕೆ ವರ್ಕ್ ಮಾಡಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಒಳ್ಳೆ ಒಂದು ಒಳ್ಳೆ ವರ್ಷನ ನನ್ನ ಲೈಫಲ್ಲಿ ನಾನು ಇಲ್ಲಿ ಸ್ಪೆಂಡ್ ಮಾಡಿದ್ದೀನಿ. ಸಾಕಷ್ಟು ಕಲ್ತಿದ್ದೀನಿ, ಸಾಕಷ್ಟು ನೆನಪುಗಳನ್ನ ನಾನು ಕೊನೆವರೆಗೂ ನನ್ನ ಜೊತೆ ಇಟ್ಕೊಂಡು ಹೋಗ್ತೀನಿ.
ಆಮೇಲೆ ನೀವು ಐದು ಗಂಟೆಗೆ ಅಂದ ತಕ್ಷಣ ನನಗೆ ನೆನಪಾಗಿದ್ದೇನು ಅಂತಂದರೆ, ನಾನು ಅರ್ಪಿತನ ನೆನಪು ಮಾಡ್ಕೋಬೇಕು. ಈಗ ಓಕೆ, ಆವಾಗ ಬಿಗಿನಿಂಗ್ನಲ್ಲಿ ಪಾಪ ಮೂರು ಗಂಟೆಗೆ ಆತುರದಿಂದ ಬರೋಳು, ಮೂರು ಗಂಟೆಗೆಲ್ಲ ಬಂದು ನಾಲ್ಕು ಗಂಟೆಗೆಲ್ಲ ಮೇಕಪ್ ಹಾಕ್ಕೊಂಡು ತುಂಬಾ ಕಷ್ಟಪಟ್ಟಿದ್ದಾಳೆ.
ಅಲ್ಲ, ಆ ಕಷ್ಟಕ್ಕೆ ಇವತ್ತು ದೃಷ್ಟಿ ಅಂತ ರೆಕಗ್ನೈಸ್ ಆಗಿರೋದು.
ಅಲ್ಲ, ಕಷ್ಟಕ್ಕೆ ಪ್ರತಿಫಲ ಸಿಗುತ್ತೆ, ಸಿಕ್ಕಿದೆ. ಇನ್ನೊಂದು, ಆ ವಿಧಿ ಅನ್ನೋದು ಹೇಗಿರುತ್ತೆ ಅನ್ನೋದಕ್ಕೂ ಒಂದು ಮಾತು. First day first episode telecast ಆಗಬೇಕಾದ್ರೆ ಇದೇ ಹಾಲಲ್ಲಿ ಸ್ಕ್ರೀನಲ್ಲಿ ಇಲ್ಲೆಲ್ಲ ಅದು ಟೆಲಿಕಾಸ್ಟ್ ಆಗ್ತಿತ್ತು. ಖುಷಿಯಿಂದ ಚಪ್ಪಾಳೆ ಕೊಟ್ಕೊಂಡು ಕೂಗಾಡ್ಕೊಂಡು ಪಾರ್ಟಿಗಳು ಮಾಡಿಕೊಂಡು.
ಕಿರ್ಚಾಡಿ ಕೂಡ.
ಬಟ್ ಈಗ ಅದೇ ಇದರಲ್ಲಿ ಎಂಡ್ ಆಗ್ತಿದೆ, ಮೌನ ಇದೆ.
ಅವತ್ತೆಲ್ಲರ ಮುಖದಲ್ಲಿ ಒಂದು ಖುಷಿ ಇತ್ತು. ಇವತ್ತು ಮೌನ ಇದೆ. ಈ ಮೌನ ಯಾವತ್ತೂ ಶಾಶ್ವತ ಅಲ್ಲ. ಕಲಾವಿದರ ಬಾಳಲ್ಲಿರ್ಬೋದು ಅಥವಾ ತಂತ್ರಜ್ಞರ ಒಂದು ಬಾಳಲ್ಲಿರ್ಬೋದು. ಹೊಸ ಹುಮ್ಮಸ್ಸಿನಿಂದ ಹೊಸ ಜೀವನದತ್ತ ಸಾಗೋಣ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕಲಾವಿದರಿಂದ, ಇನ್ಕ್ಲೂಡಿಂಗ್ ಸೂರ್ಯನನ್ನು ಸೇರಿಸಿ ಹೇಳ್ತಾ ಇದ್ದೀನಿ, ಎಲ್ಲ ತಂತ್ರಜ್ಞರಿಗೆ ನಮ್ಮ ಎಲ್ಲ ಕಲಾವಿದರ ಪರವಾಗಿ ನಮಸ್ಕಾರ.
ಪ್ರೊಡ್ಯೂಸರ್ ಬರ್ತೀನಿ ಅಂತ ಹೇಳಿದ್ರು, ಬಂದಿದ್ದಾರೆ.
ಐದು ನಿಮಿಷ ಅಂದ್ರೆ ಏ ಮಾತು ಮುಗಿದೋಯ್ತಲ್ಲ, ಹೇಳ್ಬೋದಾಯ್ತಲ್ಲ, ಮತ್ತು ಹೊತ್ತಾಗಿಂದ ಹೇಳ್ಬೇಕಲ್ಲ. ಏ ಅದು
ಏ, ಅದ್ ಬಿಡಿ ಸರ್, ರೆಕಾರ್ಡ್ ಮಾಡಿದಾರೆಲ್ಲ ಟಿವಿ.
ಅದ ಪ್ಲೇ ಅಂತೆಲ್ಲ ಹಾಕೊಂಡು
ಅಮೃತ ಮೂರ್ತಿ ಅವ್ರು ಏನೋ ಮಾತಾಡಿ.
ಎಕ್ಸ್ಪೀರಿಯನ್ಸ್ ನೀವೊಬ್ಬರೇ ಇಲ್ಲಿ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋದು.
ಹಾ, ಹೆವಿ ಎಕ್ಸ್ಪೀರಿಯನ್ಸ್. ನನ್ ನನ್ಗೂ ಸೀನಿಯರ್,
ಎಲ್ಲಿ?
ಸೀನಿಯಾರಿಟಿ.
ಅವ ಅಕ್ಕ.
ಸೀನಿಯರ್.
ಪ್ರೊಫೆಷನಲ್ ಆಗಿ ಚೆನ್ನಾಗಿ ಸ್ಪೀಚ್ ಕೊಡ್ತಾರೆ.
ನಮ್ಮೆಲ್ಲರಿಗಿಂತ ಸೀನಿಯರ್.
ಆದರೆ ನಂಗೆ ಇನ್ನೊಂದು ಖುಷಿ ಏನು ಅಲ್ಲ, ಇನ್ನೊಂದು ಖುಷಿ ಏನು
ಅಂದರೆ ಚೈಲ್ಡ್ ಆರ್ಟಿಸ್ಟಾ?
I am a child.
ಅಂತಂದರೆ, Raja Saheb ಅಂತ ನನ್ನ ಮಗ ಇಷ್ಟೆತ್ತರಿದ್ದ. ಈಗ
ಎಲ್ಲ ಹೋದ.
ಜೊತೆಲೆ ಬೆಳೆದು
ಏಯ್ ಬಿ ಥು ರಾಜಾ, ಏ ಇಲ್ಲ ಇದೆಯಾ ಬರೋ.
ಅವನಿಗೆ ಈಗ ಅವನಿಗೆ ತಮ್ಮನೂ ಬಂದಿದ್ದಾನೆ.
ಅವನು ಅವನ ತಮ್ಮ ಇಬ್ರು
ತಮ್ಮನ ಹೆಸರು ಏನು ಅಂತ ಇವತ್ತಿನವ್ರು ಅಣ್ಣನ ಹೆಸರು ಹೇಳ್ತಾನೆ, ತಮ್ಮನ ಹೆಸರು ಹೇಳಲ್ಲ. ಅದೇ ನಂಗೆ ಬೇಜಾರು.
ಸರ್, ಅದು ವಿಡಿಯೋ ಆಗ್ತಾ ಇದೆ.
ಅವನ ತಮ್ಮನ ಹೆಸರು ಎರಡು ಬಟಾಣಿ ಒಂದು ಪುಟಾಣಿ ಅಂತ ಸರ್.
ಆಯ್ತು.
ಓ,
ಇದೆಲ್ಲ ಇದೆ.
ಏನ್ ಮಾಡ್ಬೇಕಿಲ್ಲಿ?
ಜಾಗ ಮಾಡ್ಕೊಡ್ಬೇಕು ಇದೊಂಚೂರು.
ಇವನೇ ಇದೊಂಚೂರು ಎತ್ ಎತ್ಕೊಡ್ರ
ಮ್ಯಾಮ್, ಹ್ಯಾಪಿ ಹ್ಯಾಪಿ ಎಂಡಿಂಗ್.
ಏನೋ ಒಬ್ಬ
ಇದೊಂದಷ್ಟೇ, ಇದೊಂದು ಕರ್ಕೊಂಡೋಗಿ
ಹ್ಯಾಪಿ ಎಂಡಿಂಗಾ?
ಅಲ್ಲ, ವಿನೋದ್ ಬರ್ತಿದ್ದಾರ?
ಬರ್ತಾ ಇದ್ದಾರೆ ಸರ್.
ಸತ್ ಬರೋ ಅಷ್ಟೊತ್ತಿಗೆ.
ನಾನು ಹೇಳ್ಕೊಟ್ಟಿದ್ದ ಲೆಸನ್ಸ್ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ ದೃಷ್ಟಿ ಅಂತ ಹೆಸರು ತಗೊಂಡಲ್ಲ, ಅದೇ ಖುಷಿ.
ಅದು ಅದು ಹೇಳ್ಕೊಟ್ಟಿದ್ದು ಕರೆಕ್ಟಾಗಿ ಹೇಳು.
ಇಲ್ಲಿ ನಾನು ಬರೋಕ್ಕಿಂತ ಮುಂಚೆ ನನ್ನ ಬಗ್ಗೆ ಕೆಟ್ಟದ ಅನಿಸಿದೆ ಸೈಲೆಂಟ್.
ಹೌದಾ?
ಹಾ ಹೌದು, ನನಗೆ ನನಗೆ ಶ್ರವಣ್ ಹೇಳ್ದ ಹೇಳ್ದ
ಏನಂತ ಏನಂತ
ಏನು?
ಏಯ್ ತುಂಬಾ ಸ್ಯಾಡಿಸ್ಟ್ ಕಣೋ, ಸರಿ ಇಲ್ವಂತೆ ಅವನು.
ಸರ್, ಎಂತ ಕಳ್ಳನ್ ಮಗ ಇರ್ಬೇಕು ಅವನು, ಹೆಂಗೆ ಅಂತ ಕೇಳ್ದ. ಅವರು ಇಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಅಂತ ಹೇಳಿದೀನಿ, ಸ್ಯಾಡಿಸ್ಟ್ ಅಂತೆಲ್ಲ ಹೇಳಿಲ್ಲ.
ಇಲ್ಲ, ಅವ್ನು ಹೇಳ್ದ ನನಗೆ.
ಆ ನೋಡಿದ್ರಾ ಈ ಎಸ್ ಅಲ್ಲ ಕೇಳಿ ಇಲ್ಲಿ
ಆದ್ರೆ ತಮಾಷೆ ಅಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ.
ಅದು ಅವ್ರ ಬಗ್ಗೆ ಅವ್ರು ಹೇಳ್ಕೊಟ್ಟಿದ್ದಾರೆ.
ಈ ಒಂದ್ ನಿಮಿಷ. ಅಲ್ಲ, ಆ ಎಸ್ ನ ಅವನು ಆ ಎಸ್ ನ ಇನ್ನೊಂದ್ ಲೆಟರ್ ಹಾಕಿ ಇನ್ನೊಂದು ಇದಾಕ್ ಮಾಡ್ಬಿಟ್ಟನಲ್ಲ ವರ್ಡ್ನ.
ಆಯ್ತು, ಅಂದ್ರೆ ತೊಂದ್ರೆ ಇಲ್ಲ.
ಅಂಡ್ ಎಲ್ರೂ ಅಷ್ಟೇ, ಇವಾಗ ಏನ್ ನೆಕ್ಸ್ಟ್ ಟೈಮ್ ನಾವು ಸಿಗ್ಬೇಕಾದ್ರೆ
ಯಾಕಂದ್ರೆ ನಾವು ಕೆ ಕೆ ಮಾಡ್ಬೇಕಾದ್ರೆ ಅಷ್ಟು ಇದಿರಲಿಲ್ಲ ಸರ್. ಅಂದ್ರೆ
ಅಂದ್ರೆ ಏನ್ ಗೊತ್ತಾ, ಸಿ ನಾನು ಇದಕ್ಕೂ ಮುಂಚೆ ನೀವು ಕೆ ಕೆ ಹೇಳ್ತಾ ಇದ್ದೀರಲ್ಲ, ನೀನಾದ್ಮೇಲೆ ತುಂಬಾ ಸ್ಟ್ರಿಕ್ಟ್ ಆಗಿದೆ.
ಟಾಮಿ.
ಅದೇ ನಾನು
ಅಂದ್ರೆ ಏನ್ ಗೊತ್ತಾ, ಅಂದ್ರೆ ಒಂದು ನಾವು ಎಲ್ಲರ ತರ ಬೆರಿಬೇಕು, ಇಲ್ಲ ಎಲ್ಲರೂ ನಮ್ಮ ತರ ಬರ್ಬೇಕು.
ಎಲ್ಗಪ್ಪ ಪ್ಯಾಕು? ಹಾಂ, ನಡಿ
ಅದು ನಾನು ಬಯಸ್ಕೊಳ್ಳೋದು.
ಓಕೆ, ಸ್ಟಾಪ್.
ಅಂದ್ರೆ ಅದು ನಾನೇ ಅಂತ ಅಲ್ಲ, ಪ್ರತಿಯೊಬ್ಬರು ಅಷ್ಟೇ.
ಅಲ್ಲ, ಅವನೇ ಅವನಿನ್ ಎಂತ ಕಳ್ಳನ್ ಮಗ ಇರ್ಬೇಕು ನೋಡಿ. ನನ್ನ ಹತ್ರ ಬಂದ್ಬಿಟ್ಟು ಅಲ್ಲ ಕೇಳಿ ಇಲ್ಲಿ, ನನ್ನ ಹತ್ರ ಹೆಂಗ್
ಟಾಮಿ.
ಅವಾಗಲೇ ಒಬ್ರು ಮಾತಾಡ್ಲಿಲ್ಲ, ನಾನು ಮಾತಾಡ್ಬೇಕಾರೆ.
ಗೊತ್ತಾ, ಡೈರೆಕ್ಟ್ ಒಂದ್ ನಿಮಿಷ ಇರು ಬ್ರೋ, ಡೈರೆಕ್ಟ್ರೆ ಹೆಂಗೆ ಬ್ರೋ, ಅದೇ ಕೆ ಕೆ ಎಂ ಮಾಡ್ತಾ ಇದ್ದಾನಲ್ಲ ಹೆಂಗೆ ಅಂತ ಹೇಳಿ. ಯಾಕಂದ್ರೆ ನನಗೆ ನಾನು ಭಯ ಆಗುತ್ತೆ.
ಈಗ ನಾನು ಬೆರಿಬೇಕಲ್ಲ ಅವ್ರ ಜೊತೆ, ಅವ್ರ ಬಗ್ಗೆ ತಿಳ್ಕೊಬೇಕಲ್ಲ, ಫಸ್ಟ್ ಆಫ್ ಆಲ್ ಹೆಂಗೆ ನಾನು ನಡ್ಕೋಬೇಕು ಹಂಗೆ ಹಿಂಗೆ ಅಂತ ನನ್ನ ಹತ್ರ ಡೌ ಮಾಡಿ ಕೇಳ್ದ.
ಅವನೇ ಸಣ್ಣ ಕೈ ಹೇಳಿರೋದು.
ಏನಿಲ್ಲಪ್ಪ, ನನಗೇನೋ ಸ್ಟ್ರಿ ಸ್ವಲ್ಪ ಸ್ಟ್ರಿಕ್ಟ್ ಅನಿಸ್ತು, ಯಾಕಂದರೆ ನಾನೇನು ಜಾಸ್ತಿ ಎಪಿಸೋಡ್ಸ್ ಮಾಡಲಿಲ್ಲ, ಸೊ ಅಷ್ಟು ಮಾತುಕತೆ ಇರ್ತಾ ಇರಲಿಲ್ಲ, ಏನು ಬೇಕೋ ಪ್ರೊಫೆಷ್ನಲ್ ಆಗಿ ಇದಾಗ್ತಾಯಿತ್ತು. ಸ್ವಲ್ಪ ಸ್ಟ್ರಿಕ್ಟ್ ಅಂತ ಅನ್ಸಿದ್ರು ಅಂತ ನಾನು ಅಂದೆ. ಈ ಸ್ಟ್ರಿಕ್ಟ್ನ ನನ್ನ ಮಗ ಸ್ಯಾಡಿಸ್ಟ್ ಮಾಡ್ಬಿಟ್ಟವನಲ್ಲ.
ಒಂದು ವಾರ ನನ್ನ ಜೊತೆ ಸರ್, ನನ್ನ ಜೊತೆ ಒಂದು ವಾರ ಮಾಡ್ದ.
ಇನ್ನೊಂದು ಖುಷಿ ಏನ್ ಗೊತ್ತಾ?
ಒಂದು ವಾರ ಆದ್ಮೇಲೆ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಬಂದ. ಏ ಇವ್ರಿಗೋಗಿ ಏನ್ ಜಗಳ ಆಗಿತ್ತ ಏನೋ ಗೊತ್ತಿಲ್ಲ, ಅಂದ್ರೆ ಸಣ್ಣ ಪುಟ್ಟದ್ದು
ಆ ಏನೋ ಮಾಡಿರ್ತೀರ
ಮೇಟ್ರ್ ವಿಚಾರಕ್ಕೆ
ಅಂದ್ರೆ ಏನೋ ಒಂದು ಸಣ್ಣ ಪಟ್ಟದ ವಿಚಾರ, ಸಣ್ಣ ಪಟ್ಟದ ವಿಚಾರ ಬಂದ ಬಂದ್ಬಿಟ್ಟು ನಿಮ್ಮ ಹತ್ರ ಮಾತಾಡ್ಬೇಕು.
ಹೇಳ್ತ್ಯಾ? ಮೋನಿಕನ್ ಮ್ಯಾಟ್ರೇ ಇದು.
ಮಾತಾಡಪ್ಪ. ಏ ಸೈಲೆಂಟ್ ಇದ್ದಾನಲ್ಲ, ಹಾ ಹೇಳು, ನಿನ್ ಬಗ್ಗೆ ತುಂಬಾ ಕೆಟ್ಟದಾಗ್ಬಿಟ್ಟು ಏನು ಹೇಳಿದ್ನು, ಏ ನೀವೆಲ್ಲ ಸ್ಯಾಡಿಸ್ಟ್ ಅಂತೆ ಹಂಗಂತೆ, ನೀವು ಹಂಗೆ ಕಾಣಿಸ್ತಿಲ್ಲ.
ಅಲ್ಲ, ಇವಳು ಹೇಳ್ದಂಗೆನೆ ಅವನು.
ಹೌದಾ? ಹಾ, ಆಮೇಲೆ ಹೇಳ್ದ, ಆಯ್ತು ಆಯ್ತು ಬಿಟ್ಬಿಟ್ಟೆ ನಾನು.
ಅದಕ್ಕೆ ಹಂಗೆ ಹೇಳಿರೋದು.
ಒಲೆ ಬಿಡ, ಏನೋ ಅನ್ಕೊಳ್ಳ ಅನ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ. ಅದೇ ಥರ ಅವ್ನು ಕಾಂತ ಮತ್ತೆ ಅವ್ನಿಗೊಂದು ಜಗಳ ಆಯ್ತು ಅವತ್ತು. ಎಲ್ಲಿ ಗೊತ್ತಾ?
ಅವತ್ತು ಇನ್ನೊಂದು ಹೇಳ.
ಅವನ್ ಕಾಂತ ಮೇಲೆ ಇಲ್ಲ.
ಆ ಅಲ್ಲಿ ನೀವು ಇರ್ಲಿಲ್ಲ ಸರ್, ವೈಟ್ ಹೌಸಲ್ಲಿ.
ಹ್ಮ್.
ವೈಟ್ ಹೌಸಲ್ಲಿ ಜಗಳ ಆಯ್ತು, ಊಟ ಎಲ್ಲ ಆಯ್ತು, ನಿಮ್ಮ ಹತ್ರ ಮಾತಾಡಬೇಕು ಅಂದ. ಅವಾಗಲೂ ಸೇಮ್ ಹಿಂಗೆ.